ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ಇವತ್ತು ಉಪವಾಸ ಮಾಡೋರಿಗಾಗಿ ತುಂಬಾ ಸ್ನ್ಯಾಕ್ಸಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾರಲ್ಲ ಅವರಿಗಾಗಿ ಇವತ್ತಿನ ರೆಸಿಪಿ ಏನಂದರೆ ಆಲೂ ಚಾಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ 3 ಆಲೂಗಡ್ಡೆ ತಗೊಂಡು ಮೇಲಿಂದ ಪೂರ್ತಿ ಎಲ್ಲ ಕೂಡ ಸಪ್ಪೆ ಕ್ಲೀನ್ ಮಾಡ್ಕೊಬೇಕು. ಇವಾಗ ನೋಡಿ ಸಪ್ಪೆ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ನೀರಲ್ಲಿ ವಾಶ್ ಮಾಡ್ಕೊಂಡು ಬಂದುಬಿಡಿ. ಆಮೇಲೆ ಈ ರೀತಿ ರೌಂಡ್ ರೌಂಡಾಗಿ ಸ್ಲೈಸಸ್ ಆಗಿ ಕಟ್ ಮಾಡ್ಕೋಬೇಕು. ನಿಮ್ಮ ಹತ್ರ ಗೀಚೋದಿದ್ರೆ ಗೀಚ್ಕೋಬೋದು. ಈ ರೀತಿ ಸ್ವಲ್ಪ ದಪ್ಪ ದಪ್ಪ ಪೀಸಸ್ ಬರಬೇಕಲ್ಲ, ಹಾಗಾಗಿ ಕಟ್ ಮಾಡಿಕೊಂಡೆ ತಗೊಳ್ಳಿ. ಇವಾಗ ನೋಡಿ ಎಲ್ಲನೂ ಕೂಡ ನಾನು ಇದೇ ಥರವಾಗಿ ಕಟ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಇಷ್ಟೆಲ್ಲ ಕಟ್ ಮಾಡ್ಕೊಂಡು ತೊಗೊಂಡ್ವಿ ಅಲ್ವಾ. ಇವಾಗ ನಾನು ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ನಾನು 3-4 ಒಣ ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಒಂದು ಹಿಡಿ ಮುಟ್ಟಿಯಷ್ಟು ಹುರಿದಿರೋಂಥ ಶೇಂಗಾ ಕಾಳು ಹಾಕ್ಕೋಬೇಕು. ಮತ್ತು ಉಪವಾಸಕ್ಕೆ ಯೂಸ್ ಮಾಡುವಂಥ ಉಪ್ಪು ಹಾಕ್ಕೊಂಡು ನಾವೀಗ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಈ ರೀತಿ ಪೌಡ್ರ್ ರೆಡಿ ಆಗಬೇಕು. ಆಮೇಲೆ ಈ ಕಡೆ ಒಂದು ಕಡೆ ಬಿಸಿಗಿಟ್ಕೊಂಡು ಅದರಲ್ಲಿ ನಾವೀಗ ಕಟ್ ಮಾಡಿರೋಂಥ ಆಲೂಗಡ್ಡೆ ಎಲ್ಲ ಕೂಡ ಹಾಕ್ಕೊಂಡ್ಬಿಡಿ. ಮೇಲಿಂದ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕ್ವಾಂಟಿಟಿ ಸ್ವಲ್ಪದಲ್ಲೇ ಮಾಡ್ಕೋಬೋದು ಇದು ನೋಡಿ. ಇವಾಗ ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಆಲೂಗಡ್ಡೆ ಕಲರ್ ಚೇಂಜ್ ಆಗಬೇಕು ಮತ್ತು ಚೆನ್ನಾಗಿ ಮೆತ್ತಗೂ ಕೂಡ ಆಗಬೇಕು. ಅಲ್ಲಿವರೆಗೂ ನಾವು ಹುರಿತಾ ಇರಬೇಕು. ಆಮೇಲೆ ಎಣ್ಣೆಯಲ್ಲಿ ಜಾಸ್ತಿ ಎಣ್ಣೆಯಲ್ಲಿ ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ಇವಾಗ ನೋಡಿ ಒಂದೆರಡು ಸೆಕೆಂಡ್ ಹೀಗೆ ತೆರೆದು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಆಮೇಲೆ ಒಂದು ಪ್ಲೇಟ್ ಮುಚ್ಕೊಂಡು ಬಿಟ್ವಿ ಅಂದರೆ ತುಂಬಾ ಸಾಫ್ಟ್ ಆಗುತ್ತೆ ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಉಪವಾಸಕ್ಕೆ ಏನು ತಿನ್ನಬೇಕಂತ ಯೋಚನೆ ಮಾಡ್ತಿರ್ತಲ್ಲ, ಆ ರೀತಿ ಮಾಡಿಕೊಂಡು ತಿನ್ಬೋದು ನೋಡಿ, ಸೂಪರಾಗಿರುತ್ತೆ. ಇವಾಗ ನೋಡಿ ಆಲೂಗಡ್ಡೆ ಕೂಡ ಚೆನ್ನಾಗಿ ಫ್ರೈ ಆಗ್ತಾ ಇರೋದು. ನೀವು ಒಂದು ಪ್ಲೇಟ್ ಮುಚ್ಚಿದ್ದೀನಿ. ಪ್ಲೇಟ್ ಮುಚ್ಚಿ ಒಂದೆರಡು ಸೆಕೆಂಡ್ ಬಿಟ್ವಿ ಅಂದರೆ ತುಂಬಾ ಕ್ರಿಸ್ಪಿ ಆಗುತ್ತೆ ಆ ರೀತಿ. ಇವಾಗ ಇಷ್ಟು ಕ್ರಿಸ್ಪಿಯಾಗಿ ಆಗಿರುವಂಥದ್ದು ನೋಡಿದ್ಮೇಲೆ ಆಮೇಲೆ ನಾವು ಅದಕ್ಕೆ ಸ್ವಲ್ಪ ಹುರಿದಿರೋಂಥ ಶೇಂಗಾ ಕಾಳು ಇದರಲ್ಲಿ ಹಾಕೋಬೇಕು. ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಆಮೇಲೆ ಪುಡಿ ಮಾಡಿರ್ತೀವಲ್ಲ ಪೌಡ್ರ್, ಅದು ಕೂಡ ಅದರಲ್ಲಿ ಬೆರೆಸ್ಕೊಂಡು ಬಿಟ್ವಿ ಅಂದರೆ ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಆಲೂ ಚಾಟ್ ರೆಡಿ ಆಗ್ತಾ ಇರೋದು. ಇದ್ರ ಮೇಲಿಂದ ಒಂದು ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಬಿಟ್ಟರೆ ಸೂಪರಾಗಿರುತ್ತೆ. ಈ ರೀತಿ ನೀವು ಕೂಡ ಉಪವಾಸಕ್ಕಾಗಿ ಟ್ರೈ ಮಾಡ್ಬೋದು. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನೀವು ಕೂಡ ಪೂರ್ತಿ ವಿಡಿಯೋ ನೋಡಿದರೆ ಧನ್ಯವಾದಗಳು.